ಹನುಮಂತ್ ಚಲವಾದಿಯವರ ಸಾರಥ್ಯದಲ್ಲಿ Bheem Dhwani News seven. ಬಾಗಲಕೋಟೆ ಜಿಲ್ಲೆ ಬದಾಮಿ ತಾಲೂಕಿನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಪೊಲೀಸ್ ಪಥಸಂಚಲನ, ಐದು ಮತ್ತು ಏಳನೇ ದಿವಸದ ಗಣಪತಿಗಳ ವಿಸರ್ಜನೆ ಸರ್ಕಾರದ ನಿಯಮದ ಪ್ರಕಾರ ಆಚರಿಸಬೇಕು. ವಾಹನ ಸವಾರರಿಗೆ ತೊಂದರೆ ಆಗದಂತೆ ನೋಡಿಕೊಳ್ಳಬೇಕು. ಭಿತ್ತಿಪತ್ರ, ಬ್ಯಾನರ್ ಬಳಸುವಂತಿಲ್ಲ. ಮೆರವಣಿಗೆ ವೇಳೆ ಪಟಾಕಿಗಳನ್ನು ಎಲ್ಲೆಂದರಲ್ಲಿ ಬಿಸಾಡಬಾರದು. ಆಂಬ್ಯುಲೆನ್ಸ್ ವಾಹನಗಳಿಗೆ ಅಡೆತಡೆಯಾಗದಂತೆ ನೋಡಿಕೊಳ್ಳಬೇಕು. ಗಣೇಶ ಮೂರ್ತಿ ವಾಹನದ ಎತ್ತರ ಹತ್ತು ಅಡಿ ಮೀರುವಂತಿಲ್ಲ. ಇದರಲ್ಲಿ ಯಾವುದಾದರೂ ಕಾನೂನು ಉಲ್ಲಂಘನೆ ಆದರೆ ಸೂಕ್ತ ಕ್ರಮ ಜರುಗಿಸುವುದಾಗಿ ಪಿಎಸ್ಐ ವಿಠಲ್ ನಾಯಕ್ ಅವರು ಸಾರ್ವಜನಿಕರಿಗೆ ಎಚ್ಚರಿಕೆ ನೀಡಿದರು. ಈ ಸಂದರ್ಭದಲ್ಲಿ ಬದಾಮಿ ಪೊಲೀಸ್ ಸಿಬ್ಬಂದಿ ವರ್ಗದವರು ಹಾಜರಿದ್ದರು. Devaraj Badami, Bheemadhwani news seven.
ಏ ತಡಿ, ವೇಟ್ ಮಾಡು, ವೇಟ್ ಮಾಡು. ತಡಿಯಪ್ಪ ತಡಿ. ಏ ತಡಿ, ವೇಟ್ ಮಾಡು, ವೇಟ್ ಮಾಡು.